ಸಾರ್ವಜನಿಕವಾಗಿ ಕಟ್ಹಾಕಲ್ಪಟ್ಟು ಎಲ್ಲರ ಎದುರು ಹಲ್ಲೆಗೊಳಗಾಗಿ ತೀವ್ರ ಅವಮಾನಿತರಾದ ದಲಿತ ಮಹಿಳೆಯೊಬ್ಬರು ಜಿಲ್ಲಾಧಿಕಾರಿ ಕಚೇರಿಗೆ ಬರ್ತಾರೆ. ಆಕೆಯ ಹಿಂದೆ ಆಕೆಯ ಸಮುದಾಯದ ಜನರು 4 ಬಸ್ಸುಗಳಲ್ಲಿ ಬರ್ತಾರೆ. ಅಲ್ಲಿ ಸ್ಥಳೀಯ ಶಾಸಕರು ಬಂದು ಸೇರ್ಕೊಳ್ತಾರೆ. ಕೆಲವು ಸ್ಥಳೀಯ ಮುಖಂಡರು ಅಲ್ಲಿಗೆ ಬರ್ತಾರೆ. ಏನಿದು ವಿಷಯ? ಆ ದಲಿತ ಮಹಿಳೆಯ ಮೇಲಾಗಿರುವ ದೌರ್ಜನ್ಯ, ಅನ್ಯಾಯದ ವಿರುದ್ಧ ತಕ್ಷಣ ಸೂಕ್ತ ಕಾನೂನು ಕ್ರಮ ಆಗಬೇಕು. ಯಾವ ಕಾರಣಕ್ಕೂ ಆರೋಪಿಗಳಿಗೆ ಯಾವುದೇ ವಿನಾಯಿತಿ ಸಿಗಬಾರದು. ಕಾನೂನು ಪ್ರಕ್ರಿಯೆಯಲ್ಲಿ ವಿಳಂಬ ನೀತಿ ಅನುಸರಿಸಬಾರದು. ಮಹಿಳೆಗೆ ಸೂಕ್ತ ಪರಿಹಾರವನ್ನು ಕೊಡಬೇಕು ಅಂತ ಆಗ್ರಹಿಸೋಕೆ ಇವರೆಲ್ಲ ಆ ಸಂತ್ರಸ್ತ ಮಹಿಳೆ ಜೊತೆ ಜಿಲ್ಲಾಧಿಕಾರಿ ಕಚೇರಿಗೆ ಬಂದಿದ್ರ? ಅಲ್ಲಲ್ಲ, ಅವರೆಲ್ಲ ಅಲ್ಲಿಗೆ ಸೇರಿದ್ದು ಅದಕ್ಕಾಗಲ್ಲ. ನನ್ನ ಮೇಲೆ ದೌರ್ಜನ್ಯ ಎಸಗಿದ ಆರೋಪದಲ್ಲಿ ಜೈಲ್ ಸೇರಿರುವ ಆರೋಪಿಗಳು ಮುಗ್ಧರು, ಹಾಗಾಗಿ ನಾನು ಕೊಟ್ಟಿರುವ ಕೇಸನ್ನ ವಾಪಸ್ ಪಡಿಬೇಕು ಅಂತ ಸಂತ್ರಸ್ತ ದಲಿತ ಮಹಿಳೆ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸೋದಕ್ಕಾಗಿ ಅವರೆಲ್ಲ ಅಲ್ಲಿಗೆ ಬಂದು ಸೇರಿದ್ರು. ಒಬ್ಬ ದಲಿತ ಮಹಿಳೆ ತನ್ನ ಮೇಲಾಗಿರುವ ದೌರ್ಜನ್ಯವನ್ನ ನಾವು ಸೌಹಾರ್ದಯುತವಾಗಿ ಮುಗಿಸಿದ್ದೇವೆ ಅಂತ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸೋದಕ್ಕೆ ಆಕೆಯ ಸಮುದಾಯದ ಜನ 4 ಬಸ್ಸುಗಳಲ್ಲಿ ಬರೋದನ್ನ ಎಲ್ಲಾದ್ರೂ ನೀವು ಕೇಳಿದೀರಾ? ದಲಿತ ಮಹಿಳೆಗೆ ಬೀದಿಯಲ್ಲಿ ಕಟ್ಹಾಕಿ ಹೊಡೆದು ಅವಮಾನಿಸಿ ಜೈಲ್ನಲ್ಲಿರೋರೇ ಮುಗ್ಧರು, ಆ ಕೇಸನ್ನೇ ವಾಪಸ್ ಪಡೀರಿ, ಇದನ್ನ ಕ್ಲೋಸ್ ಮಾಡಿ ಅಂತ ಮನವಿ ಕೊಡುವಾಗ ಸಾಂವಿಧಾನಿಕ ಸ್ಥಾನದಲ್ಲಿರುವ ಶಾಸಕರು ಬಂದು ನಿಲ್ಲೋದನ್ನ ಎಲ್ಲಾದ್ರೂ ನೀವು ನೋಡಿದ್ದೀರಾ? ಬೇರೆ ಎಲ್ಲಾದ್ರೂ ಆಗಿದ್ರೆ ಇಂತಹ ದೃಶ್ಯವನ್ನ ನೋಡೋಕ್ ಸಿಗೋದು ಕಷ್ಟ. ಆದರೆ ದೇಶಕ್ಕೆ ಗುಂಪು ಹಿಂಸೆಯ ಮಾದರಿ ತೋರಿಸಿಕೊಟ್ಟ ಕುಖ್ಯಾತ ಆದಿ Udupi ಬೆತ್ತಲೆ ಪ್ರಕರಣದಲ್ಲಿ ಪ್ರಧಾನ ಆರೋಪಿಯಾಗಿದ್ದವರು ಶಾಸಕರಾಗಿರುವ ಉಡುಪಿಯಲ್ಲಿ ಹೀಗಾಗಿದೆ. ಸೋಮವಾರ ಇಂಥದ್ದೊಂದು ತೀರಾ ವಿಲಕ್ಷಣ ಪ್ರಸಂಗಕ್ಕೆ Udupi ಸಾಕ್ಷಿಯಾಗಿದೆ. ದೌರ್ಜನ್ಯಕ್ಕೆ ಒಳಗಾದ ಸಂತ್ರಸ್ತೆಗೆ ನ್ಯಾಯ ಕೊಡಿ, ಆಕೆ ಮೇಲೆ ದೌರ್ಜನ್ಯ ಎಸಗಿದವರನ್ನ ಶಿಕ್ಷಿಸಿ, ಆಕೆಗೆ ಪರಿಹಾರ ಕೊಡಿ ಅಂತ ಶಾಸಕರು ಮನವಿ ಮಾಡೋದು ನಾಗರಿಕ ಸಮಾಜದಲ್ಲಿ ಕಾಣೋಕ್ ಸಿಗುವ ಸಾಮಾನ್ಯ ದೃಶ್ಯ. ಅದರಲ್ಲೂ ಸಂತ್ರಸ್ತ ಮಹಿಳೆ ತೀರಾ ಶೋಷಿತ ಸಮುದಾಯಕ್ಕೆ ಸೇರಿದವರಾಗಿದ್ರೆ ಆಕೆಯ ಪರ ಶಾಸಕರ ಆಗ್ರಹ ಮತ್ತಷ್ಟು ಖಡಕ್ ಆಗಿರುತ್ತೆ. ಆರೋಪಿಗಳ ವಿರುದ್ಧ ಅವರ ಆಕ್ರೋಶವೂ ಅಷ್ಟೇ ಜೋರಾಗಿರುತ್ತೆ. ಆದರೆ ಮನುಷ್ಯ ವಿರೋಧಿ ಸಿದ್ಧಾಂತವನ್ನೇ ಉಸಿರಾಡುವ, ಅವುಗಳನ್ನೇ ತನ್ನ ರಾಜಕೀಯ ಸಿದ್ಧಾಂತವಾಗಿ ಸ್ವೀಕರಿಸಿ ದ್ವೇಷ ಹಾಗೂ ಸುಳ್ಳಿನ ಮೂಲಕವೇ ರಾಜಕೀಯದ ಏಣಿ ಹತ್ತಿ ಈಗ ಶಾಸಕರಾಗಿರುವ Yashpal Suvarna ಅಂತವರಿದ್ದಲ್ಲಿ ನೋಡೋಕ್ ಸಿಗುವ ದೃಶ್ಯ ಸೋಮವಾರ Udupi ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ಘಟನೆ. ಒಬ್ಬ ಹಿಂದೂ ಮಹಿಳೆ ಮೇಲೆ ದೊಡ್ಡ ಅನ್ಯಾಯ ಆಗಿದೆ. ಆಕೆಯನ್ನ ಬೀದಿಯಲ್ಲಿ ಕಟ್ಹಾಕಿ ಹೊಡೆಯಲಾಗಿದೆ. ಆಕೆಗೆ ಎಂದೆಂದೂ ಮರೆಯಲಾಗದಷ್ಟು ದೊಡ್ಡ ಅವಮಾನವಾಗಿದೆ. ಆಕೆ ಜೀವನ ಪರ್ಯಂತ ಕೊರಗುವಂತಹ ದಬ್ಬಾಳಿಕೆ ನಡೆದಿದೆ. ಆದರೆ Udupi ಶಾಸಕ ಹಿಂದುತ್ವದ ಖಟ್ಟರ್ ನಾಯಕ Yashpal Suvarna ಅವರು ದೌರ್ಜನ್ಯಕ್ಕೆ ಒಳಗಾದ ಸಂತ್ರಸ್ತೆ ದೂರು ವಾಪಸ್ ಪಡೆಯೋಕೆ ಮನವಿ ಕೊಡುವಾಗ ಬಂದು ಜೊತೆಗೆ ನಿಂತಿದ್ದಾರೆ. ಯಾಕಂದ್ರೆ ಆಕೆ ಮೇಲೆ ಹಲ್ಲೆ ನಡೆಸಿದವರು, ಆಕೆಯನ್ನ ಎಲ್ಲರ ಎದುರು ಅವಮಾನಿಸಿದವರು ಯಶ್ಪಾಲ್ ಬಯಸಿದ್ದ ಒಂದು ನಿರ್ದಿಷ್ಟ ಧರ್ಮಕ್ಕೆ ಸೇರಿದವರಲ್ಲ. ಎಲ್ಲಿವರೆಗೆ ಅಂದ್ರೆ ದಲಿತ ಮಹಿಳೆ ಮೇಲೆ ದಬ್ಬಾಳಿಕೆ ನಡೆಸಿದವರ ಪರವಾಗಿನೇ Malpe ಯಲ್ಲಿ ಸಮಾವೇಶ ನಡೀತು. ಅದರಲ್ಲಿ ಶಾಸಕ ಯಶ್ಪಾಲ್ ಕೂಡ ಮಾತಾಡಿದ್ರು. ಅಲ್ಲಿ ಅವರದ್ದೇ ಪಕ್ಷದ ಮತ್ತೋರ್ವ ನಾಯಕ Pramod Madhwaraj ಅವರು ಆಕೆಯನ್ನ ಕಟ್ ಹಾಕಿ ಹೊಡೆದಿದ್ದೇ ಸರಿ, ಆಕೆಗೆ ಬೇರೇನ್ ಮಾಡಬೇಕಿತ್ತು ಅಂತ ಕೇಳಿದ್ದಾರೆ.
SP ಹತ್ರ ಕೇಳ್ತಿದ್ದಾರೆ, ನಿಮ್ಮ ಮನೆಗೆ ಕಳ್ಳರು ಹೋಗಿದ್ರೆ ಆ ಕಳ್ಳರನ್ನ ಪೂಜೆ ಮಾಡ್ತೀರಾ ನೀವು? ಮಂಗಳಾರತಿ ಎತ್ತಿ ಪೂಜೆ ಮಾಡ್ತೀರಾ? SP ನಮ್ಮ ಮನೆಗೆ ಕಳ್ಳರು ಬಂದ್ರೆ ನಾವು ಏನ್ ಮಾಡ್ತೀವಿ? ಪೊಲೀಸರು ಬರ್ಲಿಕ್ಕೆ 5-6 ಗಂಟೆ ತಡ ಇದ್ರೆ ಏನ್ ಮಾಡ್ತೀವಿ? ಏನ್ ಮಾಡ್ತೀವಿ? ಕಟ್ಟಿ ಹಾಕ್ಲೇಬೇಕು, ಕಳ್ಳರನ್ನ ಕಟ್ಟಿ ಹಾಕ್ಲೇಬೇಕು. ಮತ್ತೇನ್ ಮಾಡ್ಲಿಕ್ಕಾಗತ್ತೆ? ಏನು ಅವರಿಗೆ ಏಟಂದ್ರೆ ಮಚ್ಚಿನಲ್ಲಿ, ಖಡ್ಗದಲ್ಲಿ, ತಲವಾರ್ನಲ್ಲಿ ಹೊಡೆದದ್ದ. ಎರಡು ಕೆನ್ನೆಗೆ ಬಾರಿಸಿದ್ರು. ಯಾರಿಗೆ? ಕಳ್ಳಿ ಅಂತ ಆರೋಪಿಸಿದ ಒಂದು ವ್ಯಕ್ತಿಗೆ.
ಈಗ ಶಾಸಕ ಯಶ್ಪಾಲ್ ಉಪಸ್ಥಿತಿಯಲ್ಲೇ ಆ ಸಂತ್ರಸ್ತ ಮಹಿಳೆ ಜಿಲ್ಲಾಧಿಕಾರಿ ಬಳಿ ಹೋಗಿ ನನ್ನ ಕೇಸ್ ವಾಪಸ್ ಪಡೀರಿ, ನನಗೆ ಯಾವುದೇ ದೂರಿಲ್ಲ ಅಂತ ಮನವಿ ಮಾಡಿದ್ದಾರೆ. ಆಕಸ್ಮಿಕವಾಗಿ ನಡೆದ ಘಟನೆಯನ್ನ Malpe ಪೊಲೀಸ್ ಠಾಣೆಯಲ್ಲಿ ಸೌಹಾರ್ದಯುತವಾಗಿ ಇತ್ಯರ್ಥ ಮಾಡಿಕೊಳ್ಳಲಾಗಿದೆ. ಆದರೂ ಮುಗ್ಧ ಮೀನುಗಾರರ ಮೇಲೆ ಕೇಸುಗಳನ್ನ ಹಾಕಿ ಬಂಧಿಸಿರೋದು ಸರಿಯಲ್ಲ ಅಂತ ಆ ಸಂತ್ರಸ್ತ ದಲಿತ ಮಹಿಳೆ ಮನವಿಯಲ್ಲಿ ತಿಳಿಸಿದ್ದಾರೆ. ಮೀನುಗಾರರ ಮೇಲಿನ ಪ್ರಕರಣಗಳನ್ನ ಹಿಂಪಡೆದು ಸಾವಿರಾರು ಮಂದಿ ಉದ್ಯೋಗ ಅರಸಿ ಬಂದ ನಮ್ಮಂತಹ ಬಡ ಕಾರ್ಮಿಕರಿಗೆ ಸೌಹಾರ್ದಯುತ ರೀತಿಯಲ್ಲಿ ಕೆಲಸ ಮಾಡಿ ಉತ್ತಮ ಜೀವನ ನಡೆಸೋಕೆ ಅವಕಾಶ ನೀಡಬೇಕು ಅಂತ ಆ ಮಹಿಳೆ ಮನವಿ ಮಾಡಿದ್ದಾರೆ. ಆ ಮೂಲಕ ಆಕೆಗೆ ನೀನ್ ಪೆಟ್ಟು ತಿಂದಿದ್ದು ನಿನ್ ಪುಣ್ಯ, ನೀನ್ ಕೇಸ್ ಕೊಟ್ಟಿದ್ದೇ ತಪ್ಪು, ಕೇಸ್ ವಾಪಸ್ ಪಡೆಯೋ ಮೂಲಕ ನಿನ್ನದೇ ಅಪರಾಧ, ನಿನ್ನ ತಪ್ಪನ್ನ ತಿದ್ದುಕೋ ಅಂತ ಯಶ್ಪಾಲ್ ಹಾಗೂ ಅವರ ಪಕ್ಷ ಪರಿವಾರ ಪರೋಕ್ಷವಾಗಿ ಹೇಳಿದೆ. ಒಬ್ಬ ದಲಿತ ಹಿಂದೂ ಮಹಿಳೆಗೆ ಹಿಂದುತ್ವ ನಾಯಕ ಜನಪ್ರತಿನಿಧಿ ಯಶ್ಪಾಲ್ ಒದಗಿಸಿರುವ ಸುವರ್ಣಾವಕಾಶ ಇದು. ಕಂಬಕ್ಕೆ ಕಟ್ಹಾಕಿ ಹೊಡೆದಿದ್ದನ್ನ ಸೌಹಾರ್ದಯುತವಾಗಿ ಬಗೆಹರಿಸಿಕೊಳ್ಳೋದು ಅಂದ್ರೆ ಏನರ್ಥ? ಹಾಗೆ ಕಂಬಕ್ಕೆ ಕಟ್ಹಾಕಿ ಹೊಡೆದವರು ಮುಗ್ಧರು ಅಂದ್ರೆ ಅದಕ್ಕಿಂತ ವಿಪರ್ಯಾಸ ಏನಿದೆ? ಕೇಸ್ ಹಿಂಪಡೆದು ಸೌಹಾರ್ದಯುತವಾಗಿ ಜೀವನ ನಡೆಸೋಕೆ ಅವಕಾಶ ಕೊಡಿ ಅಂದ್ರೆ ಕಾನೂನು ಪ್ರಕಾರ ಕ್ರಮ ಕೈಗೊಂಡ್ರೆ ಸೌಹಾರ್ದಯುತ ಜೀವನ ನಡೆಸೋಕೆ ಸಾಧ್ಯವಿಲ್ಲ ಅಂತಾನ? ಇದು ಯಾವ ರೀತಿಯ ಪರೋಕ್ಷ ಬೆದರಿಕೆ? ಹಲ್ಲೆ ದೌರ್ಜನ್ಯ ನಡೆಸಿದವರ ಮೇಲೆ ಕಾನೂನು ಕ್ರಮ ಆದ್ರೆ ಪರಿಸ್ಥಿತಿ ನೆಟ್ಟಗಿರಲ್ಲ ಅಂತ ಆ ಮಹಿಳೆಯನ್ನ ಬೆದರಿಸಲಾಗಿದ್ಯಾ? ಸೋಮವಾರ ಸಂತ್ರಸ್ತ ಮಹಿಳೆಯ ಜೊತೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕಂಡುಬಂದ ಶಾಸಕ Yashpal Suvarna ಮಂಗಳವಾರ ಮಂಗಳೂರಿನ ಜೈಲಿಗೆ ಹೋಗಿ ಆ ಮಹಿಳೆಯ ಮೇಲೆ ಹಲ್ಲೆ ನಡೆಸಿ ಕಂಬಿ ಎಣಿಸ್ತಿರೋರನ್ನ ಭೇಟಿ ಮಾಡಿ ಸಂತೈಸಿದ್ದಾರೆ. Malpe ಯ ಸಣ್ಣ ಘಟನೆ ನಿಜವಾಗಿಯೂ ಆಕಸ್ಮಿಕ, ರಾಜಿ ಇತ್ಯರ್ಥ ಮಾಡಿದ್ರು ಮತ್ತೊಮ್ಮೆ ಕರೆಸಿ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ. ದೂರ್ನಲ್ಲಿ ಏನೇನೆಲ್ಲ ಬರೆದಿದ್ದಾರೆ ಗೊತ್ತಿಲ್ಲ ಅಂತ ಸಂತ್ರಸ್ತ ಮಹಿಳೆ ಹೇಳಿದ್ದಾರೆ. ಪೊಲೀಸರ ನಡೆಯಿಂದ ಮೀನುಗಾರರಿಗೆ ಬಹಳ ನೋವಾಗಿದೆ. ಇವರು ಬಂಧನಕ್ಕೊಳಗಾದವರು ಅಲ್ಲ, ಇವರು ಅನ್ಯಾಯಕ್ಕೊಳಗಾದವರು. ಪೊಲೀಸರು ಕಾಂಗ್ರೆಸ್ ಏಜೆಂಟ್ ತರ ವರ್ತಿಸಿದ್ರೆ ಅದೇ ರೀತಿ ಉತ್ತರ ಕೊಡಬೇಕಾಗತ್ತೆ. ಕಾರ್ಯಕರ್ತರ ಒಗ್ಗಟ್ಟೇನು ಅನ್ನೋದನ್ನ ನಾವು ಸರ್ಕಾರಕ್ಕೆ ತೋರಿಸ್ತೇವೆ ಅಂತ ಹೇಳಿದ್ದಾರೆ Yashpal Suvarna. ದಲಿತ ಮಹಿಳೆ ಮೇಲೆ ಬೀದಿಯಲ್ಲೇ ಗುಂಪು ಹಲ್ಲೆ ನಡೆಸಿದವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿದ್ದೇ ಅಪರಾಧ ಅಂತ ಹೇಳುವ ಶಾಸಕರು ಎಲ್ಲಾದ್ರೂ ಇದ್ದಾರಾ? ಕಾನೂನು ಕ್ರಮ ಜರುಗಿಸೋದು ತಡವಾದ್ರೆ ಸಿಟ್ಟಾಗಬೇಕಾದ ಶಾಸಕರು ಕ್ರಮ ಕೈಗೊಂಡಿದ್ದೇ ಅಪರಾಧ ಅಂದ್ರೆ ಏನರ್ಥ? ಇದ್ಯಾವ ರೀತಿಯ ಹಿಂದುತ್ವ? ಇದ್ಯಾವ ರೀತಿಯ ಹಿಂದೂ ಪ್ರೇಮ? BJP ಹಾಗೂ ಸಂಘ ಪರಿವಾರದ ಹಿಂದುತ್ವ ಅಂದ್ರೆ ನಿಜವಾಗಿಯೂ ಏನು? ಅವರ ಹಿಂದೂ ಕಾಳಜಿ ಎಷ್ಟು ಪ್ರಾಮಾಣಿಕವಾದದ್ದು? ಹಿಂದೂ ಮಹಿಳೆಯರ ಕುರಿತ ಅವರ ಕಳಕಳಿ ಎಷ್ಟು ಸತ್ಯ? ಅವರ ನಿಜವಾದ ಅಜೆಂಡಾ ಏನು ಅನ್ನೋದೆಲ್ಲವೂ ಸೋಮವಾರ Udupi ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಬಯಲಾಗಿದೆ. ಆರೋಪಿ ನಿರ್ದಿಷ್ಟ ಧರ್ಮದವನಾಗಿದ್ದಾಗ ಮಾತ್ರ ಅದು ಹಿಂದೂಗಳ ಮೇಲಿನ ದೌರ್ಜನ್ಯ ಆಗತ್ತೆ, ಇಲ್ಲದೇ ಇದ್ರೆ ಸಂತ್ರಸ್ತೇನೆ ಕಟಕಟೆಯಲ್ಲಿ ನಿಲ್ಲುವ ಪರಿಸ್ಥಿತಿ ಬರತ್ತೆ, ಆಕೆನೇ ಕ್ಷಮೆ ಕೇಳಬೇಕಾದ ಸ್ಥಿತಿ ನಿರ್ಮಾಣ ಆಗತ್ತೆ. ಇದು BJP ಯ ಹಿಂದುತ್ವ, ಇದು ಸಂಘ ಪರಿವಾರದ ಹಿಂದೂ ಪ್ರೇಮ.
ಒಬ್ಬ ಸಂತ್ರಸ್ತ ಹಿಂದೂ ಮಹಿಳೆಯ ಪಾಲಿಗೆ ಇದಕ್ಕಿಂತ ದೊಡ್ಡ ಕ್ರೂರತನ, ಇದಕ್ಕಿಂತ ದೊಡ್ಡ ಮೋಸ ಯಾವುದಾದ್ರೂ ಇದೆಯಾ? BJP ಹಾಗೂ ಸಂಘ ಪರಿವಾರದ ಹಿಂದೂ ಪ್ರೇಮ ಎಷ್ಟು ಟೊಳ್ಳು, ಎಷ್ಟು ಡೂಪ್ಲಿಕೇಟ್ ಅಂತ ತಿಳಿಯುವ ಸುವರ್ಣ ಅವಕಾಶವನ್ನ ಯಶ್ಪಾಲ್ Udupi ಯ ಜನರಿಗೆ ಕೊಟ್ಟಿದ್ದಾರೆ. ಅದನ್ನ ತಿಳಿದುಕೊಂಡು ಜಾಗೃತರಾಗುವ, ಇಲ್ಲವೇ ಮತ್ತೆ ಅದರ ಬಲೆಗೆ ಬೀಳುವ ಸರದಿ Udupi ಜನರದ್ದು, ಅದರಲ್ಲೂ ವಿಶೇಷವಾಗಿ Udupi ಯ ಮಹಿಳೆಯರದ್ದು. ಈ ಪ್ರಕರಣದಲ್ಲಿ ಅತ್ಯಂತ ದಕ್ಷತೆಯಿಂದ ಕಾರ್ಯನಿರ್ವಹಿಸಿರುವ Udupi ಎಸ್ಪಿ ಡಾಕ್ಟರ್ ಅರುಣ್ ಅವರು ಯಾವುದೇ ಕಾರಣಕ್ಕೂ ಈ ಕೇಸ್ ಬಿದ್ದು ಹೋಗದಂತೆ ನೋಡ್ಕೊಳ್ಬೇಕು. BJP ಸಂಘ ಪರಿವಾರದ ಪರೋಕ್ಷ ಒತ್ತಡಕ್ಕೆ ಸಿಲುಕಿ ಕೇಸ್ ವಾಪಸ್ ಪಡೆಯುವ ಅನಿವಾರ್ಯತೆಗೆ ಸಿಲುಕಿದ ಆ ಬಡಪಾಯಿ ಮಹಿಳೆಗೆ ನ್ಯಾಯ ಸಿಗುವ ಹಾಗೆ ಮಾಡಬೇಕು. ನೇರ ನಿಷ್ಠುರ ಅಧಿಕಾರಿ ಡಾಕ್ಟರ್ ಅರುಣ್ ಹಾಗೂ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಅವರು ಇಷ್ಟನ್ನ ಖಂಡಿತ ಮಾಡ್ತಾರೆ ಅನ್ನೋ ನಿರೀಕ್ಷೆ ಜನರಲ್ಲಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.